ಒಂದು ಕೆಲಸ ಮಾಡುದಿಲ್ಲ. ಮತ್ತೆ ನೀವು ಹೇಳ್ತೀರಿ ಇವಳಿಗೆ ಇಲ್ಲಿ ಕಳ್ಸಿ ಕೊಡ್ಕಮ್. ಯಾರು ಒಂದೂವರೆ ಲಕ್ಷ ಕೊಟ್ಟು ಮಾಡ್ತ ನಮ್ರಪ್ಪ. ಈಗ ಗೊತ್ತಾಯ್ತು ಇದ್ರದ್ದು. ಇದಕ್ಕೂ ಒಂದು ರೇಟ್ ಇತ್ತು. ಕೆಲ ಫ್ರಿಜ್ ಮೀನು ತಂದು ಅಷ್ಟೇ ಮೀನ. ಈಗ ಎಣ್ಣೆ ಬಿಸಿ ಕಾಮ್ ಅಂಗಡಿ ಒಂದು ನೀರು ಹಾಕುದು.
ದೊಡ್ಡ ತಕ್ಕಂತ ಬಿಡ.
ಇದೇ ಥರ ಮಾಡು.
ಗೌರ್ಮೆಂಟ್ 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 ಮಾಡಿದ್ರೆ ಇದು ಮಾಡಿ.
ಗಾಳಿ ಅಂದರೆ ಏನೊಮ್ಮೆ ಅಲ್ಲ. ಹ್ಞೂ ಅದಕ್ಕೆ ನಾ ರಾತ್ರಿ ಬೀಸು ಕಾತಿಲ್ಲ. ಈ ಗಾಳಿಗೆ ಸಿಕ್ಕರೆ ಅಂತಿಲ್ಲ, ಕೊಳಂಬದಿ ಬಿದ್ದಿರ್ತದೆ. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಹುಡುಗ ಸ್ವಾಗತ. ಇವತ್ತೆಲ್ಲ ಗಾಳಿ ಮಳೆ ಎಲ್ಲ ಜೋರಿ ಇತ್ತ, ಈಗ ಮಳೆ ಎಲ್ಲ ಕಮ್ಮಿ ಆಯ್ತು. ಮತ್ತು ಅಪ್ಪ ಫಸ್ಟೇ ವಾರ್ನಿಂಗ್ ಕೊಟ್ಟಿದ್ದ, ಮನೆಯೆಲ್ಲ ಕ್ಲೀನ್ ಮಾಡಿ ಬೆಚ್ಚೋ ಅಂತ. ಎಂದಕ್ಕಂದರೆ ಒಂದು ತೋರ್ಸ್ಕಣಿ ಕಪ್ಪು ಕಪ್ಪು ಇರ್ಕಣ ಆಯ್ತು. ಬಟ್ಟೆ ಒರೆಸೋದಾಕದು ಕ್ಲೀನ್ ಆಗ್ತದೆ, ಆ ಸೈಡೆಲ್ಲ ಕ್ಲೀನ್ ಆಗ್ತದೆ. ಈ ಪೇಂಟ್ ಒಳ್ಳೆ ಇದಿತ್ತು, ಇದೆಲ್ಲ ನಾವೇ ಹೊಡೋದು ಪೇಂಟ್. ಚಿತ್ರ ಗಿತ್ತರು ಎಲ್ಲ ಬಿಡ್ತದೆಲ್ಲ. ಇಲ್ಲಿ ನಮ್ಮ ಕ್ಲೀನರ್ ಇದ್ದ ಕಣೆ, ಚಂದ ಮಾಡಿ ಕ್ಲೀನ್ ಮಾಡಿ, ಚಂದ ಮಾಡಿ ಕ್ಲೀನ್ ಮಾಡಿ. ನಾವೆಲ್ಲ ಕ್ಲೀನ್ ಮಾಡ್ತಿದ್ರಿಲ್ಲ ಕಣೆ, ಒಳ್ಳೆ ಮಾಡಿ ಕೂಕೊಂಡು ಮೊಬೈಲ್ ಒತ್ತಾಳ. ಇಷ್ಟೇ ಕೆಲಸ ಉಳ್ದ ಒಳ್ಳೆ ಕೆಲಸ. ಈಗ ಬೆಳಚೆ ತೋರ್ತಾರ. ಒಂದು ಕೆಲಸ ಮಾಡುದಿಲ್ಲ. ಮತ್ತೆ ನೀವು ಹೇಳ್ತೀರಿ ಇವಳಿಗೆ ಇಲ್ಲಿ ಕಳ್ಸಿ ಕೊಡ್ಕಮ್. ಎಲ್ಲಿ ಕೆಲಸ ಹೇಳ ವಾಗೇಣ. ಅಯ್ಯೇ ಅಲ್ಲ ಈಗ ಇಪ್ಪತ್ನಾಲ್ಕು ಗಂಟೆ ಆ ಮೊಬೈಲ್ ಇದು ಸಾಂಗ್ ಕೇಂತಿ ಕಮ್ ನಾ ಕೆಲ್ಸ ಇಲ್ದ ಮಾರೆ.
ನೆಟ್ ಖಾಲಿ ಮಾಡು. ನೆಟ್ ಹಾಗೆ ಇರುತ್ತಲ್ಲ.
ನೆಟ್ ಹಂಗಿಲ್ಲ, ವೈಫೈ ಇರುತ್ತೆ ನಾನು.
ನನ್ನ ನೆಟ್ ಖಾಲಿ
ಅಯ್ಯಯ್ಯೋ, ನೆಟ್ ಹಂಗಾರೆ ಇಲ್ಲಿ ಕೊಟ್ಟು ನಾನು ನೆಟ್ ಖಾಲಿ ಮಾಡಿ ಕೊಡ್ತೀನಿ.
ಮಾಡಿ. ನೀವು ಅಲ್ಲಿ ಮಾಡು.
ಅಲ್ಲ ಮಾಡ, ನೀ ಕೆಲ್ಸ ಮಾಡ.
ಕೆಲ ಮಾತು ಒರ್ಸ್ತಿದ್ನಲ್ಲ.
ಅದೇ ನೀ ಒಂಚೂರು ಇದು ಮಾಡಿ ಕೊಡ.
ನಂಗೆ ಹಿಂಗೆ ವರ್ಷಕ್ಕಾಗ್ಲೇ ಈಗ.
ಅದು ಬಿತ್ತು.
ಒಳ್ಳೆ ಅಣ್ಣ ಬಟ್ಟೆಲ್ಲ ಟೈಮಿಂಗ್ಸ್ ಇತ್ತು.
ಹಾಂ, ಏಳು ಕರೆಕ್ಟ್ ಹತ್ತು ಗಂಟೆಗೆ ಒಂದು ಟೈಮಿಂಗ.
ಒಂಬತ್ತು ಗಂಟೆ ಓಡಿಸೋದು, ಹತ್ತು ಗಂಟೆ ಓಡಿಸೋದು.
ಹಾಂ, ಹಂಗೆ ಬಂದು ಮತ್ತೆ ಪುನಃ ಇದಕ್ಕೆ ಸ್ವಂಕ್ಯಂ ನೆಲ ಲೋಸ್
ನಾನು ಕೊಳಿ ಇತ್ತು ಬತ್ತಿ.
ಕೋಳಿ ಸಾಮ ಹತ್ತಣೆ ಎಂತ ಅದು. ಸೊ ನೀವು ಗೇಮಿಂಗ್ ರೂಮ್ ಮಾಡ್ತನಮ್ರ ವೈ ಸೈಡ್ ಯಾರು ಒಂದೂವರೆ ಲಕ್ಷ ಕೊಟ್ಟು ಮಾಡ್ತನಮ್ರಪ್ಪ.
ಅದು ಅದಿಗೆ
ಅದು ಹೇಳಿದೆ, ಒಂದೂವರೆ ಲಕ್ಷದ ಗೇಮಿಂಗ್ ರೂಮ್ ಅಂಬ್ರ ಎಂತ ಕಾಣ್ಕಲ್ಲ.
ನಾ ಮಾಡ್ತಿದ್ದೆ, ಮಾಡ್ಕಮ್ಮ ಅಂದರೆ ಎಣ್ಸ್ಕೊಂಡಿದ್ದೆ. ಅದೇ ಅಂತೇಳಿ ಇದ್ರದ್ದೇ ಒಂದು ಲಕ್ಷ ಸಾಲ ಇತ್ತು. ಮತ್ತೀಗ ಸಾಲ ಕೊಡುವುದಿಲ್ಲ ನಾನು. ಸಾಲ ಕೊಟ್ಟಿದ್ದು ನಾವು ಮಾಡ್ತಿದ್ದೆ, ಸ್ಪಾಟಾಗಿ ಎಳಿಸಿ ಬಿಡ್ತಿದ್ದೆ. ಒಂದು ಘನ ರೂಮ್ ಮಾಡಿ, ಒಂದು ಎ ಸಿ ಹಾಕಿ ಆ ಥರ ಮಾಡಿ, ವೈಫೈ ಅದು ಇದು ಅನ್ಕೊಂಡು ಫುಲ್ ಎಲ್ಲ ಇಟ್ಟ, ಫುಲ್ ಜಿಗ್ಗಿ ಜಾಗ ಮಗ ಮಾಡಿ, ಒಳ್ಳೆ ಒಂದು ರೂಮ್ ಮಾಡಿ. ಅದು ಮತ್ತು ವಾಯ್ಸ್ ಓವರೆಲ್ಲ ಕೊಡೋದಿದ್ರೆ ಕೆಲವು ಸರ್ತಿ ವಾಯ್ಸೆಲ್ಲ ಕೇಂತಿಲ್ಲ ಕಣೆ, ಅದಕ್ಕೆಲ್ಲ ವಾಯ್ಸೆಲ್ಲ ಕಟ್ ಮಾಡಿ ವಾಯ್ಸ್ ಓವರ್ ಕೊಡೋದಿದ್ರೆ ಒಳ್ಳೇದು ಸೈ ಸಖತ್ತಾದ್. ಇದ್ರಾಗೆ ವಾಯ್ಸ್ ಓವರ್ ಕೊಡು ಬಂದು ಇಲ್ಲಿ ಒಂದೇ ಟಿ ವಿ ಸೌಂಡ, ಒಂದೇ ಅದ್ರ ಸೌಂಡ್, ಇದ್ರ ಸೌಂಡಲ್ಲಿ ಶುರು. ಅದಕ್ಕೆ ಕಣಕೀಗ ಇನ್ನು ಸದ್ಯದ ಒಂದು ವರ್ಷ ಅಥವಾ ಕಾಣ್ಕ ಒಂದು ಘನ ರೂಮ್ ಎಫ್ಸಿ ಬಿಡ್ಕೀಗ. ಒಂದೇ ಒಂದೇ ಈ ರೂಮಾಗೆ ಇದು ಮಾಡ್ಕ, ಈ ರೂಮಾಗ ಇದು ಮಾಡ್ಕಿದ್ರೆ ಅಲ್ಲಿ ಮೇಲೆ ಇದೆಲ್ಲ ತೈಕತ್ ಇದೆಲ್ಲ ಇದೆಲ್ಲ ಇದು ಮಾಡ್ಕ. ಇಲ್ಲಿ ಕಾಣಿ ಹಬ್ಬ ಧೂಳ ಅದ್ದಿ ನಮ್ನೆಲ್ಲ ಇದನ್ನ ಫುಲ್ ಮುಚ್ಕದ್ ಅಲ್ಲಿಂದ ಫುಲ್ ಇದು ಒಂದು ರೊಟ್ಟಿ ಎಂತಂದ್ರೆ ಕಾರ್ಡ್ಬೋರ್ಡ್ ಕಣಗೆ ಅಂತ ಇಪ್ಪತ್ತು ಮರ ಅದು ಮತ್ತೆ ಕೋಲ್ಡ್ ಹತ್ತಂಬ್ರ ಅದು ಅದು ಹಾಕ್ರೆ ಅಲ್ಲಾಗ್ದಾಗೆ ಇದಿಷ್ಟು ಫುಲ್ ಇದು ಮಾಡಿ, ಆಮೇಲೆ ಇದೆಲ್ಲ ತೆಗ್ದ ಇಲ್ಲೊಂದು ಗೋಡ್ರೇಜ್ ಹತ್ರ ಅಂತಾರೆ ಇಟ್ಟ, ಆಮೇಲೆ ಈ ಸೈಡ್ ಅಂತಾರೆ ಸೆಟಪ್ ಮಾಡಿ ಇಡ್ತು. ಈ ಸೈಡ್ ಇಷ್ಟು ಇಲ್ಲೊಂದು ಇಟ್ಟೆ, ಇಲ್ಲೊಂದು ಸೆಟಪ್ಪಿಗೆ ಇಟ್ಟು ಇಲ್ಲಿ ಕರೆಕ್ಟ್ ಆಯ್ತು. ಇಲ್ಲ ಮಾಮೂಲಿ ಅಂತಾರೆ ಬೇಕಾದಲ್ಲಿ ಬೇಕು ಆ ಥರ ಮಾಡೋಣ ನೆನ್ಸ್ಕೊಂಡಿದೆ. ಇವು ಶಿಫ್ಟ್ ಆಯ್ತು ಆ ಬದಿ ಒಂದು ಗೇಮಿಂಗ್ ರೂಮ್ ಮಾಡ್ಕೊಳ್ಳೋ ಶಿಫ್ಟ್ ಆಯ್ತು. ಅಷ್ಟೊತ್ತಿಗೆ ಅದೆಲ್ಲ ಮಾಡ್ಕೋ. ಈಗ ಮಾಡ್ರೆ ಅಂದ್ರೆ ಗೊತ್ತಾ, ದೊಡ್ಡ ಕಳ್ಳನ್ ಕಣಗಿದ್ದ ಇವ ಎಂತ ಕಳ್ಳ, ಒಂದು ರೂಪಾಯಿ ಯಾರಿಗೂ ಹಾಕುದಿಲ್ಲ ಆ ಕಾರಣ. ಆಗ ದೊಡ್ಡ ವ್ಯಾಪಾರ ಎಲ್ಲ ನಂದ ಬೀಸ್ ಬಲಿ ಇಲ್ಲೇ ಎಂತ ಮಾಡಲಿಕ್ಕಿಲ್ಲ ಈಗ. ಅದು ಹೊಲಕ್ಕೆ ಹೋಲಿಲ್ಲಕ್ಕೆ ಸುಮಾರು ಟೈಮ್ ಬೇಕಾತ್ ಹೊಲಕ್ಕೆ. ಎಂತ ಮಾಡು ಅಂದು ಗೊತ್ತಾಗಲ್ಲ. ನೀರ ಇಳಿತಿತ್ತಂತ
ಅಲ್ಲಿ ಸುಮಾರು ಕ್ಲೀನ್ ಆಗಿದೆ ಮಾರ್ರೆ.
ಜಾಸ್ತಿ ನೀರು ಇಳೋದಿಲ್ಲ, ಆ ಕಾರಣ ಬೆಳಗ್ಗೆ ಹೋಗಕ್ಕಾತಿಲ್ಲ,
ಅದೊಂದ್ಸಲ.
ಓಡ್ಸಕ್ಕೆ ಹೋಗಕ್ಕಾತಿಲ್ಲ ಅಣ್ಣ. ಎಂತ ಹೈಟ್ ಇತ್ತದು ಅಣ್ಣ, ಇದ್ಯಾ ಲೆಕ್ಕ ಅಲ್ಲೇಗ ಒಳಗೆಲ್ಲ ಎತ್ತಿ ಒಳಗೆ ಕ್ಲೀನ್ ಮಾಡೋದು ಹಂಗಲ್ಲ, ಈ ಥರ ಕ್ಲೀನ್ ಮಾಡೋದಲ್ಲ. ಇಲ್ಲ ಸಾಲಿ ಬಲಿ ರಸ್ ಬಿದ್ದಿತ್ತೆ. ಮತ್ತು ನಾ ಹೇಳೋದು ಜಾಗ ಇದೆ, ಒಳ ಒಂದು ರೂಮ್ ಕಣಗಿತ್ತ, ಇದ್ರ ಮೇಲೆ ಹೊತ್ಕೊಂಡು ಇದು ಮಾಡಿದೆ. ಒಂದು ದೊಡ್ಡ ರೂಮೇ ಮಾಡ್ಲಕ್ಕೆ ಕಣಗಿತ್ತು, ಅಷ್ಟು ದೊಡ್ಡದಿತ್ತು ಜಾಗ.
ಇಲ್ಲಿ ಗೇಮಿಂಗ್ ಚಾನಲ್ ಯಾಂದ ಚಾನಲ್ ಬೇಕಾ ಮಾಡ್ಲಕ್ಕ ಫುಲ್ ಮುಚ್ಚಿ ಒಂದು ಸೈಡ್ ಮೇಲ್ ಬಪ್ಪಂಗೆ ಇದು ಮಾಡಿ. ಇದೆರಡು ಹದಿಮೂರು ಪಿಲ್ಲರ್ ಕಂಡಾಗಿದ್ದ ಹೋಗತ್ತಿಲ್ಲ. ಮತ್ತೆಲ್ಲ ಇದು ಮಾಡ್ರಲ್ಲ, ಒಂದೆಂತರ ಇದು ಮಾಡಿ ಫುಲ್ ಇದೆಲ್ಲ ಮುಚ್ಚಿ ಒಂದು ಸಣ್ಣ ಫ್ಯಾನ್ ಏನಂತಾರ ಹಾಕ್ರಲ್ಲ, ಸಗದಾಗ್ತಿತ್ತು. ಸುಮಾರು ದೊಡ್ಡದಿತ್ತು ಜಾಗ. ಎರಡು ರೂಮ್ ಇದು ಒಂದು ಕಟ್ಟಿದ್ದು ಫುಲ್ ಇಷ್ಟು ದೊಡ್ಡದಿತ್ತು. ಮಾಡ್ರಡಿಲ್ಲ ನೆಲ ಕಡೆ ಮತ್ತೆಲ್ಲ ಒಳ್ಳೇದು. ಅದೇ ದೋಣಿದ ಇದೆಲ್ಲ ಬಲಿ ಇದ್ದಲ್ಲ, ಬಿಣಿ ಬಲಿದು ಅವ್ರು ಸುಮಾರು ಬಲಿ ಕೊಟ್ಟಿರ, ಅದೆಲ್ಲ ಇಲ್ಲಿ ಎತ್ಕೊಂಡು ಮತ್ತೆ ಹೊರಗಿಟ್ರೆ ಅದಾಗಲೇ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬರ, ಇದನ್ನ ಕ್ಲೀನ್ ಮಾಡೋದು ಹೌದಾ? ಆ ಕಾರಣ ಹೋಗೂರು ಡೌನ್ ಕಾಮ್ಕಂಡ್ರೆ ಸ ನಿಜ. ಫಸ್ಟ್ ಇದು ಸ್ಲ್ಯಾಪ್ ಮನೆ ಮಾಡೋ ಲೆಕ್ಕದಾಗ ಇದ್ದೀರಪ್ಪ. ಆಮೇಲೆ ಎಣ್ಸ್ಕೊಂಡ್ರೆ ಸ್ಲ್ಯಾಪ್ ಮನೆ ನೆಕ್ಸ್ಟ್ ಮಾಡ್ರೆ ಇದು ಅನ್ಕ ದುಡ್ಡಿಲ್ಲ ಅನ್ಕೊಂಡು ಅಷ್ಟೊತ್ತಿಗೆ ಇದು ಮಾಡೋದು. ಸ್ಲ್ಯಾಪ್ ಮನೆ ಮಾಡೋದು ರೆಡಿ ಆತ ಎಂತ ಮಾಡು ಆಯ್ತು. ಈಗ ಗೊತ್ತಾಯ್ತು ಇದ್ರದ್ದು. ಇದಕ್ಕೂ ಒಂದು ರೇಟ್ ಇತ್ತು. ಕೆಲವರೆಲ್ಲ ತೆಗ್ ತೆಗ್ ಬಿಸಾಡ್ತಿದ್ದಿತ್ತು ನಾವು ಮೊದಲು. ಇದು ಫುಡ್ಡಿಗೆ ಹೊತ್ತಂಬ್ರಿ.
ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಬೊಂಡಸ್ ಫ್ಯಾಕ್ಟ್ರಿ तसं पळय तेणी काणटे
ಹಾಂ, ಅದೇ ಅದೇ ಫ್ಯಾಕ್ಟ್ರಿಯಾಗಿರೋದು ನೂರು ಇನ್ನೂರು ಕೆ ಜಿ ಎಲ್ಲ ತಗೊಂಡ್ರೆ
नूर नूर के जी हजार दोन हजार के जी.
ಅಲ್ಲ. ಇದೀಗ ನಾವು ಇದು ಮಾಡ್ಲಕ್ಕ ಮಂಡಸ್ ಇದ್ದಿತ್ತು, ಮಂಡಸ್ ಬೆನ್ನಿದ್ದಿತ್ತು.
गांधी
ಹಾಂ, ಅದು ಎಂತ ಕೋಳಿಗೆ ಹಾಕ್ರಲ್ದ, ಅದು ಎಂತ ಫುಡ್ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತಂಬ್ರಿ. ಇದು ಅದು ಚೂರು ಚೂರು ಮಾಡಿ ಅಷ್ಟೊತ್ತಿಗೆ ಮಟ್ಟಿ ಜಾಸ್ತಿ ಹಾಕತ್ತಂಬ್ರಿ ಕೋಳಿ. ಅದ್ರ ಬರ್ಡ್ಸಿಗೆಲ್ಲ ಯಾವ್ದೊಂದು ಬರ್ಡ್ಸ್ ಹೆಸರು ಹೇಳ್ರಪ್ಪ. ಅವ್ರು ಒಬ್ರು ಕಾಲ್ ಮಾಡಿದ್ದೀರ, ಅವ್ರು ಬೇಕಂತ ಹೇಳಿದ್ದೀರ. ಅವರಿಗೆ ನೂರು ಕೆ ಜಿ ಅಷ್ಟು ಬೇಕಿದ್ದಿತ್ತಂಬ್ರಿ. ನಾನು ಹೇಳಿದೆ ನೂರು ಕೆ ಜಿ ಇಲ್ಲ, ಅದು ಸ್ವಲ್ಪ ಮಾತ್ರ ಇತ್ತದ ಅಂದೆ. ಕಾಲು ಕೆ ಜಿ ಕಾಲು ಕೆ ಜಿ ಬೇಡ, ಒಂದು ಕೆ ಜಿ ಹತ್ರ ಇತ್ತು, ಒಂದು ಕೆ ಜಿ ಮೇಲೆ ಇತ್ತು.
चार के जी आमले चार के जी
ಹಾಂ, ಚಾ ಒಂದು ನಾಲ್ಕು ಕೆ ಜಿ ಇತ್ತೇನೋ ಅಷ್ಟೇ ಅದು. ಅದು ಅವ್ರಿಗೆ ನಾವು ಕೇಂತದ್ದು ರೇಟ್ ಎಷ್ಟಿಲ್ಲ ಕಂದ. ಕೆಲದಕ್ಕೆಲ್ಲ ಅದು ತುಂಡು ತುಂಡೆಲ್ಲ ಇದ್ರೆ ಒಂದು ನೂರೈದು ರೂಪಾಯಿ, ನೂರು ರೂಪಾಯಿ ಅಥವಾ ಇನ್ನೂರು ರೂಪಾಯಿ ಒಳಗೆ ಸಿಕ್ಕತ್ತಂಬ್ರೆ. ಅದು ಉದ್ದ ಆಯಿ ಹನ್ನೆರಡು ಇಂಚ್ ಇದ್ರೆ ಅದು ಫುಲ್ ಸರಿ ಇರ್ಕಂಬ್ರೆ ಐನೂರು ರೂಪಾಯಿ ಹೊರು ಹೋಯ್ತಂಬ್ರೆ, ಹೇಳೋಕಾತಿಲ್ಲ. ಆ ಥರ ಇತ್ತಮ್ಮ ಡಿಮ್ಯಾಂಡ್. ನಾವೆಲ್ಲ ಮೊದ್ಲು ಅದನ್ನೆಲ್ಲ ಕಂಡೆಲ್ಲ ವಾಗತ್ತ ಅನ್ಕ ತುಂಡು ಮಾಡಿ ಬಿಸಾಡ್ತಿತ್ತು. ಈ ಅಮ್ಮ ಹೆಕ್ಕಿ ಹೆಕ್ಕಿ ತಗೊಬಂದು ಬಿಡ್ತಿದ್ದಾಳೆ ಅದ ಯಾರ ಯಾರೋ ಸಾಹೇಬ್ರಿಗೆ ಕೊಡ್ತಿದ್ದಾಳೆ ಅಲ್ಲಮ್ಮ.
ते माव मावशेन दिलेले मावशेन दिलेले पांचशे रुपये दिले एक पांचशे.
ಅವ್ರು ಎಷ್ಟು ಕೊಡ್ತಿದ್ದೀರಾ? ಹಾಂ ಹಾಂ, ಒಂದು ಹೆಡ್ಗೆ ಐನೂರು ರೂಪಾಯಿ ಕೊಟ್ಟಿದ್ದೀರಮ್ಮ ಒಬ್ರು ಸಾಹೇಬ್ರು. ಈಗ ಗೊತ್ತಾಯ್ತಲ್ಲ, ಈಗ ಇವ್ರು ಇವ್ರು ಹೆಕ್ಕೊಂಡು ಇದು ಮಾಡಿದ್ರು ಈಗ ಒಳಕೈ.
हांव ते दीस मस्त घेवन येयले रे.
ಹಾಂ
हांव सुकयले पूण फुल्ल की सांगता ते कोण दुसऱ्यान पुरा लायक रेट आसा तांकां पडना.
ಹಾಂ, ಕಲರ್ ಎಲ್ಲ ಅಂತ ಗೊತ್ತಿಲ್ಲ ಆಯ್ತಲ್ಲ ಇದ್ರ ಬಗ್ಗೆ, ಎಲ್ಲ ಕಮ್ಮಿ ರೇಟ್ ತಗೋದಿದ್ದೀರಿ. ಈಗ ಇದ್ರ ರೇಟ್ ಬಗ್ಗೆ ಎಲ್ಲ ಗೊತ್ತಾಯ್ತಲ್ಲ. ಈಗ ನಾನು ಹೇಳ್ಕೊಳ್ಳೋದು ನಿಮಗೂ ಸುಮಾರು ಜನರಿಗೆ ಗೊತ್ತಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ. ನಿಮ್ಮ ಬದಿ ವ್ಯಾಲಿ ಬದಿ ಬೀಚಿಗೆಲ್ಲ ಬಿದ್ದಿದ್ರೆ ಹೆಕ್ಕಂಡು ಒಂದು ಈ ಥರ ಇದು ಮಾಡಿ.
ಅವು ಕಪ್ಪು ಕಪ್ಪ ಇದೆಯಮ್ಮ, ಅಲ್ಲಿಗ ಕ್ಲೀನ್ ಮಾಡ್ಕಲ್ಲ.
ಹಾ, ಎಂತ ಫೋನ್ ಮಾಡುದು?
ए वाच्याने.
ಹ್ಯಾಂಗ್ ಕ್ಲೀನ್ ಆಯ್ತು.
ನೇರೆ
ಪೂರ ಪೊಡ್ತಾರ್ತಿ.
ಯಾಪ ಬಂದು ಬೈತಿದ್ದು
ಚೌತೆ
ಫ್ರಿಜ್ ಮೀನು ತಮ್ಮ ನಿನ್ನೆ ಸಿಕ್ಕಲ್ಲ. ಅಷ್ಟೇ ಮೀನಾ, ಅಷ್ಟೇ ಮೀನು ತಮ್ಮ ಬಲೆ ಸಿಕ್ಕದ್ದು ಕೊಡು ಇತ್ತಂಬ್ರಲ್ಲ ಕೊಡು. ಈಗ ಇದು ಬಲ್ದ ಕೊಡು ಇಲ್ಲ ಬಿಡ. ಶೇ, ಇದು ನಿನ್ನೆ ನಂಗೆ ಪೋಸಿ ನಾನು ತಕಂತಿದ್ನಲ್ಲ ಮಾರ. ಈಗ ಅವರಿಗೆ ಹೇಳಿರೋ
ಏದೋ ಏದಾದ್ಲ ढूंढ म्हणता येला त्यावर येतो.
ಕೊಡೋಯ್ ಕಾಣ್ ಈ ಕೊಡೋಯ್ ಎಷ್ಟಮ್ಮ ಒಂದು ಕೊಡೈ.
कितले पडे.
ಓ, ಇದು ನಂದಲ್ಲ ಗಿಡ. ಯವ್ವಾ, ಅದು ಇವತ್ತು ಅದ
ಏದೋ ಸುಮಾರು ಅದೇ ಸತ್.
ಕಥ ಕಾಲ ಆಯ್ತು ಇದು ಫ್ರೈ ಮಾಡಿ ತಿನ್ಕಂದಿದ್ದು ಬಿಸಡದು. ಶಂಗ್ರಣ ಟಿರಿಡಿನ್ ಟಿರಿಡಿನ್ ಟಿರಿಡಿನ್. ಎಂದ ಮೀನ್ ಬೇಕ?
ಮೀನು ಎಲ್ಲಿಸ್ತಾನೆ?
ಮೀನೇ ಇಲ್ಲಾಗ ನಾನೇ ಇವ್ರ ಮೀನ್ ಕೇಂದಿದ್ದೆ, ನಂಗೆ ಗೊತ್ತಿಲ್ಲದೆ ಮೀನ್ ತಕ ಬಂದಿಟ್ಟಿರಿಲ್ಲ.
ಅಯ್ಯೋ, ಮೀನು ಕಸಲ ದೂರ ಎರಡು ಬಲ್ಲಿಂದದು.
ಹಾ, ಎರಡು ಬಾಲಿ ಮೀನ್ ಇದ್ರು ನಂಗೆ
ಎರಡು ದಿನದ್ದು
ಎಂತದ ಎರಡು ದಿನ?
ಎರಡು ದಿನದ ನಂಗೆ ಕೊಟ್ಟಿರ್ ನಾ ತಿಂತಿಲ್ಲ.
ಎರಡು ಎರಡು ಬಾಲೇದು ಬೋಡ ಕಣ.
ಇದ ಇದು ನಾನೇ ಕೊಡ್ತಿದ್ದೆ, ನಾನು ವಿಡಿಯೋ ಮಾಡೋಕಾರು ಆತಿದ್ದು ಫ್ರೈ ಮಾಡಿ.
ಓ, ಎರಡು ಬಲ್ಲಿಂದ ಹೋಯ್
ಅದು ನಂದೇ, ಅದು ಅದು ಬಿಸಾಡದೆ.
ಯಾಕಾಯ್ದೆ ನಾಗೋ
ಹಾ ಬಾಯ್, ನಾ ಫ್ರೈ ಮಾಡಿ ತಿನ್ಕೊಂಡು ಎನ್ಸ್ಕೊಳೋದು ಅಂತೆ.
ಹಂಗಯ್ಯ ಇಲ್ಲಿ ಪೈತಾನಿಗೇನು?
ಅದು ತಿನ್ಲಿ ಬರ್ತೀಯ ಎಲ್ಲಾರು. ಆಗ
ಇಲ್ಲಿ ಪಡ
ಅಮ್ಮ ತಗೊಂಡು ಅನ್ಕೊಳ್ಳಿ, ನಂಗೆ ಹೇಳ
ಇಲ್ಲಿ ಸಹ
ಹ್ಮ್.
ಅಂತ ಹೇಳುದಿಲ್ಲ, ನಾ ಕಮ್ಮಿ ಕೊಡ್ತೀನಿ ಅನ್ಕೊಂಡೆ. ಇಲ್ಲ, ಅದು ಫ್ರೈ ಮಾಡ್ಲಿಕ್ಕೆ ಜಾಸ್ತಿ ಮುಳ್ಳು ಮುಳ್ಳು ಮೀನು ಆತದ. ಒಳ್ಳೆ ಒಂದು ಗಾನ ಫ್ರೈ ಮಾಡ್ಲಿಕ್ಕೆ ಇತ್ತು ಮಾರ.
ಏನು? ಅಮ್ಮ, ಅನ್ಕೊಳಲ್ಲ.
ವಾಮ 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 ಅಂತ ಬೇಡ ವಾಮ. ಹೋಗ ಮೀನ್ ಹಿಡ್ಕೊ ಓಡಾಡ್ತಾಳ್ಕಗ.
ಜವ ಜವ.
ಅಯ್ಯೋ ದೇವ ದೇವ, ಮುಖ ತೋರ್ಸುಗ ನಿಂಗೆ ಅಂತ ಎಂತ ಗೊತ್ತಾ, ಮುಖ ತೋರ್ಸ್ರೆ ಅಂತಂತ ಗೊತ್ತಾ. ಅವ್ರ ಹನ್ನೆರಡ್ದಾಗ ಅಣ್ಣ ಇದ್ರ ಅಣ್ಣ ಹೇಳತ್ರಮ್ ಬೈತ್ರಮ್ ಕೊಪ್ಪ ಇದೆಯಲ್ಲ ಸುನಿತಾ ಅಂತ್ರಮ್. ಏ ಕಾಣಿ ಎಲ್ಲ ಕ್ಲೀನ್ ಮಾಡಿ ಬೆಚ್ಚಿದ, ಫುಲ್ ಕ್ಲೀನ್ ಮಾಡಿ ಇಟ್ಟನಾಗ ಇಲ್ಲ ಕಡ ನಮ್ಮನೇನ
ನೀ ಅನ್ನ ದಂಡಕ್ಕೆ ಐತಿ ಬಿಡಿ ಮಾಡ. ಇಲ್ಲ, ಅರ್ಧಂಬರ್ಧ ಓಡಿಸಿದೆ.
ದಂಡಕ್ಕೆ ಯಾರು ಅಡ್ಡಿಲ್ಲ. ಯಾರು ಅಣ್ಣ ಅದು ಹಂಗೆ ಅಣ್ಣ, ಮತ್ತದು ಓಡ್ಸಕ್ ಆತಿಲ್ಲ ಅಣ್ಣ ಅದು.
ಅದು ಸರಿ ಮಾಡಿ ತಿಕ್ರು ಆತ.
ನೀವು ಅದು ಓಡ್ಸ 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 ಎಂತ ಪೇಂಟ್ ಕಿತ್ರ ನೀವು ಮಾಡೋದು ಪೇಂಟ್, ನಾವು ಮಾಡೋದು ಪೇಂಟ.
ಅಲ್ಲ, ಸರಿ ಮಾಡಿ ತಿಕ್ರು ಆಗ್ತದ. ಪೇಂಟ್ ಪೇಂಟ್ ಕಿತ್ತು ಹಬ್ಬಕ್ಕಿದೆ ಅಂತ ಸ್ವರ್ಗಿ ಅಲ್ಲ ಅಣ್ಣ.
ಅಯ್ಯ ಅಲ್ಲಿ ಓಡ್ಸ ಗುದಾತ್ ನಿಂಗ್ ಅಣ್ಣ.
ಮತ್ತೆ ಬಾತು ಯಾವ
ನೀನೀಗ ಓಡಿಸ್ತಿದ್ದೆ ಇಡೀ ಇಲ್ಲೆಲ್ಲ ಪೇಂಟ್ ಹೊಡತೀಯ, ಪೇಂಟ್ ಹೊಡತ್ತೆ ಯಾರ ಅಪ್ಪ ಹೊಡದ ಅಲ್ಲಿ ಒಳಗೆ
ಅಪ್ಪ ಹೊಡಿಲ್ಲ.
ಹಾ, ಇವ್ರು ಬಂದ್ರಲ್ಲ.
ಹಾ, ಬರ್ತೇಗ ಕ್ಯಾ ಹಿಡಿದ್ರೆ ಈಗ ಕ್ಯಾಮ್ರಾ ಹಿಡಿದ್ರೆ.
ಈಗ ಒಂದು ಮೆಣಸಿನ ಬೋಂಡ ಮಾಡಿ ತಿಂಬು ಅನ್ಕಂಡ. ಅದೇ ಅಪ್ಪ ಮೆಣಸಿನ ಬೋಂಡ ತಗೊ ಬಂದಿರಲ್ಲ, ಮೆಣಸಿನ ಬೋಂಡ ತಗೊ ಬರಲ್ಲ, ಆ ಮೆಣಸು ತಗೊ ಬಂದಿರ, ದೊಡ್ಡ ದೊಡ್ಡ ಮೆಣಸು. ಅದೀಗ ಒಂದು ಬೋಂಡ ಮಾಡಿ ಹಾಗೆ ಅದ್ರೊಟ್ಟಿಗೆ ಒಂದು ಚಹಾ ಮಾಡಿ ಕೊಡು ಅಂದಾಗ ಇತ್ತ. ಅದಕ್ಕೀಗ ಅದಕ್ಕೆ ಕಡ್ಲಿಟ್ಟಲ್ಲ ಬೇಕಾ, ಅದಕ್ಕೆ ತಪ್ಪಕೋತಿದ್ದೆ. ಈ ಸ್ವೀಟ್ ಕಾಮ್ ಕೊಳ್ಳೆ ಬಾಯಿ ನೀರು ಬರ್ಸೋದು ಕಣ. ಇದು ಮೆಣಸೆಲ್ಲ ಇದು ಮಾಡಿ ಐತಿ. ಇದಕ್ಕೆ ಉಪ್ಪು ಹಾಕಿ ಬೆಚ್ಚಿಗೆ. ಅಪ್ಪ ಉಪ್ಪು ಹಾಕಮ್ಮ. ಅಲ್ಲಪ್ಪ ಬಯಸಿದ್ರಿ ಇನ್ನೊಂದು ನೀರು.
ದರ ಏ
ಅಮ್ಮ ದೋಸೆ ಗೀಸಿ ಅಂತ ಮಾಡಿ ಹಾಕುದಿಲ್ಲ ಅಮ್ರೆ, ಅದಕ್ಕೆ ಬೈತಿದ್ರು. ಬರೀ ಬರೀ ಅಂತ ಗೊತ್ತಾ, ಯಾವ್ದ ಪೂಡಿ ಒಂದು ಮಾಡಿ ಮಾಡಿ ಹಾಕ್ತಾಳೆ. ಬರೀ ಒಂದು ಪೂಡಿ ತಿಂದೇ ಆಯ್ತು ನಾವು ಮಾಡ್ಸಿಡಿ.
ಚಪಾತಿ.
ಯಪ್ಪ ಅಷ್ಟಪ್ಪ ಉಪ್ಪು ಹಾಕ್ತೀವಿ.
ಹ್ಮ್.
ಇದು ಉಪ್ಪು ಹಾಕಿ ಬೆಚ್ಕ
ಬಿಡು.
ಕಲಸಿ ಇಡ್ಕ. ಆಮೇಲೆ ಈಗ ಮಸ ಇದು ಇದಕ್ಕೆ ಇದು ಮಾಡೋದು ಬೇಕಲ್ಲ, ಅದಕ್ಕೆ ಅಂತ ಅಮ್ಮ ಎಂತದ ಮಸಾಲ ಅಮ್ಮದ ಅದಕ್ಕೆ ಅಲ್ಲೇ ಆ ಹಿಟ್ಟು ರೆಡಿ ಮಾಡೋಕೆ ಅಂತಂದ್ರೆ
ದೇವ ಮಾತಾಡ.
ಕಡ್ಲೆ ಹಿಟ್ಟಾಗಿ ಇದು ಈಗ ಸ್ವಲ್ಪ ಉಪ್ಪು ಎಂತಿಲ್ಲ ಮೂರು ಹಾಕ್ರ ಪೂರ್ತಿ ತಿಂದಕಾಯಿಲ್ಲ ಜಾಸ್ತಿ ಉಪ್ಪು ಹೋಗೋದು. ನಾವು ಮೆಣಸಿನ ಇದಕ್ಕೆ ಉಪ್ಪು ಹಾಕಿರುತ್ತಲ್ಲ ಅದಕ್ಕೆ ಈಗ ಸ್ವಲ್ಪ ಖಾರದಡಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡಿ ಜಾಸ್ತಿ ತೆಳು ಮಾಡ್ಕೊಂಬ. ರೆಡಿ ಐತಿ ಹಿಟ್ಟು ರೆಡಿ ಐತ, ಇದೆಲ್ಲ ಇತ್ತು ನೀರು ಇದು ಇಡೋಕೆ. ಇನ್ನು ಎಣ್ಣೆ ಒಂದು ಬಿಸಿ ಆ ಬದಿ ಅನ್ನನ ಬಿಸಿ ಮಾಡ್ತಂಬ. ಈ ಕಾಫಿ ನೀವು ಮೊಬೈಲ್ ಹೇಳಿ ಕೊಡುದು
ಯಾವ ದೇವಿಕಲ ದಿಸ್ನೆ ಏಸು ವೈರುಟಲ್ಲ ಅನೇಕ ಪೈಸೆ ಯೂಟ್ಯೂಬ್ ಪೊಳಗೆ ಅನೇಕ ಪೈಸೆ ಯಾಚು ವೈರುಟ್ ಯಾಚು ವೈರ ಶಿಖರ್
ಊಟ ವೈರುಟೆ. ಈಗ ಎಣ್ಣೆ ಬಿಸಿ ಅದನ್ನ ಕಾಮ್ ಹೆಂಗಡಿ ಒಂದು ನೀರು ಹಾಕುದು
ದೊಡ್ಡ ತಕ್ಕಂತ ಕೂಡ
ಇದೇ ಥರ ಮಾಡು. ಈಗ ರಪ ರಪ್ ರಪ ರಪ್ ಅನ್ಕಂಡ ಇದನ್ನು.
ಬಾಣ ಎಣ್ಣೆ ಬಿಡು
ಓ ಇದು ಸುಮಾರು ದಪ್ಪ ಆಯ್ತು, ಆರು ಹೊಡಿಲ್ಲ
ಸಾಮ ಎಲ್ಲ ಗೊತ್ತಾಗ್ತ ಕಾಣಗಡ
ತಾಗಿದ್ದ
ಈ ಒಳಗೆಲ್ಲ ಆಗ್ಲಿಲ್ಲ.
ದಪ್ಪ ಆಯ್ತಿತ್ತು ಹಿಟ್ಟು ಮಾಡೋದು. ಒಂದು ನಾಲ್ಕು ತೆಗೆದು ಇದ್ರೊಳಗೆ ಹೈಕಂಡ ನಿಂಗೆ ಕಲ್ಸೋದು ಅಷ್ಟೇ. ಅದು ಫಸ್ಟೇ ಹೈಕಂಡು ಹಿಡ್ಕೊಂಡು ಗೀತ್ ನಾವು. ಲಾ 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 ಲಾ. ಓ ಹಿಟ್ಟು ಕಮ್ಮಿ ಆಪು ಚಾನ್ಸಸ್ ಉಂಟು.
ಇದು ಯಕ್ಷಗಾನಕ್ಕೆ ಹೋಗೋದಿಗೆಲ್ಲ ಇದ್ರದ್ದು ಒಳ್ಳೆ ನೆನಪಾತು. ಯಕ್ಷಗಾನದಾಗೆಲ್ಲ ಒಂದು ಚಾ ಹೊಟ್ಟೆಗೆ ಇದು ತಕಂತಿದ್ದು.
ಅಂತ ಮೂವತ್ತು ರೂಪಾಯಿ ಹೇಳ್ತು.
ಆ ಮೂವತ್ತು ರೂಪಾಯಿ ಇದು ಕಮ್ಮಿ ಸ್ಪೀಡ್ ಇಡು ಅಂತಕಂದ್ರೆ ನಾವು ಇದು ಹಾಕೋದು ಹಂಗೆ ಅಲ್ಲೆಲ್ಲ ಸುಟ್ಟ ಇರುತ್ತೆ.
ಸುಗ್ಗಿಲ್ಲ ಬಿಡು, ಸ್ಪೀಡ್ ಇಲ್ಲ.
ಅಲ್ಲ ಇದು ಅಂಟತ್ತೀಗ ಈ ನಮ್ನೆ ಅಂಟುದಿಲ್ಲ ಬಿಡು.
ಆಗದ ಹಂಗೆ ಯಾಕೆ
ಹಂಗೆ ಹಾಕಿ ರಾತ್ರಿ ಅದು ಸಾಮಾನು ಹಿಡಿಕದು ಸಾಕಿ.
ಮತ್ತೆ ಸ್ವಲ್ಪ ಮುಳುಸಿ ಇಡೋದ್ರಾಗೆ.
ಅದೇ ಹಂಗೆ ಮಾಡ್ತೀವಿ.
ಮತ್ತೆ
ಫಸ್ಟ್ ಹಾಕಿದ್ರೆ ಸುಟ್ಟು ಹೊತ್ತು ನನಗೆ.
ಮಿಸ್ಟರ್ ಫುಡ್ ಬ್ಲಾಗರ್ ಸೊಡ್ಡ ಕಾಣಿ ಸೊಡ್ಡ.
ಯಾವುದೆಲ್ಲ ಬೇಕು ಹೇಳಿ, ಯಾವುದೆಲ್ಲ ಬೇಕು ಎಲ್ಲ ಉಂಟವು. ಇದು ಮಳೆ ಬತ್ತೀತ, ಮಳೆ ಬಂದ್ರೆ ಈಗ ಒಂದು ಒಳ್ಳೇದಿತ್ತು. ನಿನ್ನೆ ಎಲ್ಲ ಮಳೆ ರಾಶಿ ಕಟ್ಟಿ ಬತ್ತೀತಪ್ಪ, ಈಗ ಮಳೆ ಇಲ್ಲ.
ಅದು ಅದು ಯಾವ ಮೆಣಸು ಹಾಕುದು ಗಿಡ.
ಇದ್ರ ಮೆಣಸು ಬೋದ ನುಸಿ ಕಾಟ ಮಾರಂಗೆ ದೇವರ.
ಡೆಂಗ್ಯೂ ಡೆಂಗ್ಯೂ ಎಂತದ ಅದು ಎಂತ ಮಾಡದ್ದನ್ನು ಸ್ವಲ್ಪ ಸ್ವಲ್ಪ ಹಾಕು ಬಿಟ್ಟು ಎಲ್ಲ ಆಗ್ತದೆ.
ಎಲ್ಲ ಹಾಕೋದು.
ಅಮ್ಮ ಯಾಪುಳ ಅಮ್ಮ ನಡೆ
ಅಯ್ಯ ಇದು ಮಾಡೋದ ತೆಗಿಯಮ್ಮ ಇದ.
ತಾತು ಕೂತ್ ನಾವು ಹೋಟೆಲ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ ಅಮ್ಮ.
ಅಯ್ಯ ಕೋಟ ಕಾಣ
ಈಗ ಟಿಕ್ಕಿ ಹಾಕ್ ಆಗತ್ತೆ.
ನಾನು ಹಿಡ್ಕೋದ, ನಾನು ರೆಡಿ ಮಾಡ್ತೀವಿ ಮಸಾಲ.
ಈಗ ಓನರ್ ಬಂದಿದ್ದಾರೆ, ಓನರ್.
ನಾಡುವೆ ನಾಡುವೆ ಹಿಟ್ಟ ಕಮ್ಮಿ ಆಯ್ತಲ್ಲೇ. ನಾಳೆ ಚಿಕ್ಕಮ್ಮ ದೇವಸ್ಥಾನ ಹಬ್ಬ ಅಲ್ಲ ಕೂಡ ಅಲ್ಲ?
ಚಿಕ್ಕಮ್ಮ ದೇವಸ್ಥಾನ
ಚಿಕ್ಕಮ್ಮ ದೇವಸ್ಥಾನ ಹಬ್ಬ ನಾಳೆ.
ಯಾರು ಹಾಕದು?
ಯಾರು ಹಾಕಿದ್ದೀರಪ್ಪ ಒಂದನೇ ತಾರೀಕಿಗೆ ಹಬ್ಬ ಅಲ್ಲ ಮತ್ತೆ
ಹಬ್ಬ ಅಲ್ಲ ಅಣ್ಣ ಅದು. ಇದ್ರದ್ದು ಇದು ಮೀನಿದು
ಮೀನಿದೆ
ಪೂಜೆ ಇತ್ತಂಬ್ರ. ಈಗ ಇಲ್ಲ ಮಂಗಳ ದೇವಸ್ಥಾನ ಮಾಡೋದಿಲ್ಲ ಹಂಗೆ ಮಗರ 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 ಸಂಗತ್
ಹಾಗೆ. ಅಮ್ಮ ಎಂತ ಈಗ ಹಾಕೋದ? ಎಣ್ಣೆ ಬಿಸಿ ಏಕಾ? ಅಮ್ಮನ ಡೈಲಾಗ್ ಎಣ್ಣೆ ಬಿಸಿ ಏಕ.
ಈ ಬೆಕ್ಕಿ ಅಂತ ಸಾಯ್ತು ಮಾರ.
ಆ ಒಂದು ಹೋಗಿದೆ ತಡಿಯ ಸಾಮಾನ್ ತಾಗಬೇಡ್ದನ ಒಟ್ಟು ಹಾಕ್ರಿ ಅಂತ ಕಡದು.
ಬಡ ಬಡ ಆಗ ಅಮ್ಮ ಯಾ ಅತ್ತೆ ಕಾಂಜಿಗೆ ಬಾಯಿ ಹುಡುಗಿ ಯಾರೇ
ಏ ನೀ ತಿಂಬುಕೋಬೇಡ್ದ, ಕಮ್ಮಿ ಆತ್ ತಡಿಯ. ಎಲ್ಲರಿಗೂ ಎಷ್ಟು ತನ್ನ ಕಾಮನ್ ತಿಂಬುದು.
ನಾ ತಿನ್ ಬೇಡ ಅಂತೇಳಿ ಈಗ ಒಂದು ಬಾಯಿಗೆ ಹಾಕಂತ ನೀ ಬಿಡ.
ಅಯ್ಯ ಇವ್ ಕೊಡ ಊಟ ಕಾಣ ಒಂದು ಬರೀ ಇಂಥದ್ದೇ ಮರಿ ಒಂದು.
ಬಾಯಲ್ಲಿ ತುಪ್ಪ ಜುಳು ಜುಳು ಬರ್ತಾ ಉಂಟು.
ಈ ಬೆಕ್ಕಿ ಅಂತ ರಗಡಿ ಕೊಡೋದು.
ಗಡ ಸುಮ್ಮನೆ ಅಲ್ಲ ಯಾರು ಫ್ರೀ ಫೈರ್ ವಿಡಿಯೋ ಮಾಡ್ಲಕ್ಕ ಈತ ಕಾರ್ತಿಕ್ ಇದ್ದ ಮತ್ತೆ ಅಂತ ನೀವು ನೀವು ಒಬ್ಬ ಮಾರೆ ಅಮ್ಮ ಸುಳ್ಳು ಮೆನ್ಕೊಂಡು ಮನೆ ಒಳಗೆ ಬಿತ್ಕೊಂಡಿರ್ತಾರೆ.
ಏ ಹೌದಾ? ಅವನಿಗೆ ಎಂತ ಬರ್ರೆ
ನಾನು ರೀಚಾರ್ಜ್ ಇಲ್ಲ ಬಿಡು, ಎಲ್ಲಿ ರಾತ್ ಇದ್ದು ಅಲ್ಲಿ.
ನಂದು ಈ ಈ ಮೊಬೈಲ್ ಆಯ್ಕೊಂಬಾತಿಲ್ಲ,
ಹಾಂ, ಈ ಮೊಬೈಲ್ ಲ್ಯಾಗ್ ಕೊಡೋದಿಲ್ಲ ಅಣ್ಣ.
ರಗಳಿ ಆಗ್ತದೆ ಅಣ್ಣ.
ಪ್ರೋ ಪ್ಲೇಯರ್ ಪ್ರೋ ಪ್ಲೇಯರ್ ಇಲ್ಲ.
तो दीप विचार तरी मागीर कडेन तूं खंयची गांवतली की
ಎಂತಂದ? ಹ್ಞೂ
ಅದು ನಾವು ಅನ್ನಕ್ಕೆ
ಈಗ ಭಾಷೆ ಕೂಡ ಗುಜ್ಜ
मागीर आनाक आन्न खंयचे इमी ती
ಅತ್ತೆ ಬರ್ತದೆ ಅತ್ತೆ ಬರ್ತೇ ಇಲ್ಲ ಅಣ್ಣ.
ಅವ್ ಕಳ್ಳಿದ್ದಂಗಿದೆ, ವಿಡಿಯೋ ಆಫ್ ಮಾಡ್ಕೊಂಡು ತಿಂಬುದಮ್ಮ ಇವ ಕಳ್ಳ.
ಒಳ್ಳೆ ಇಲ್ಲ ಬಿಡು.
ಉಪ್ಪಾಯ್ತಾ? ಉಪ್ಪೆಲ್ಲ ಅಮ್ಮ ಹಾಕದ್, ನೀ ಅಮ್ಮನಿ ನಾ ನಾ ಹಾಕ್ತಿದ್ದೆ ಉಪ್ಪು.
ಅಯ್ಯೋ.
ಆಮೇಲೆ ನಾಳೆ ಅಂತ ಹೇಳಿದ್ರೆ ನಿಂಗೆ ಎಂತ ಮಾಡು ಬತ್ತಿಗೆ ಹೇಳ್ಕೊಂಡು ನಾವು ಫೈನಲಿ ಆದ ಬಂತ ಆಯ್ತು. ಇದು ಅಂದೆ ಅಂದ ಗೊತ್ತಾ, ಇದೆಲ್ಲ ಹಾಕುವುದು ಮಿಸ್ ಆಯ್ತು, ಎಲ್ಲ ಒಟ್ಟು ಹಾಕೊಂಡಿದ್ದೀನ ಇದ್ರ ಮೇಲೆ ಇಟ್ಟ ಅದೇ ರಾಗ್ಲಿ, ಅದಕ್ಕೆ ಈ ಥರ ಆಯ್ತು. ಇದು ಲಾಸ್ಟಿಗೆ ಕರೆಕ್ಟ್ ಬಿತ್ತೆ, ಅದು ಇದು ಕಮ್ಮಿ ಆಯ್ತು. ಹಿಟ್ಟಂದ್ರೆ ಅಂತಂದ್ರ ಎಂತಂದ್ರ ಗೊತ್ತಿಲ್ಲ ಒಂದದು ಹಿಟ್ಟು ಅಂತ ಏನಾಯ್ತು ಈಗ ಒಳ್ಳೆ ಆಯ್ತು. ಫೈನಲಿ ರೆಡಿ ಆಯ್ತು. ಏ ಒಂದು ಪ್ಲೇಟ್ ತಗೋ. ಅಪ್ಪ ಅಲ್ಪ ತಿಂದುಕೊಂಡು ಅಲ್ಲ ಆ ಬದಿ ಮಹಾದೇವ್. ಆ ಇದ ಇದು F P S twenty four ಆಗಿ ಇಟ್ರ ಅಲ್ಲ ಕರೆಕ್ಟ್ ಕ್ಲೀನ್ ಅದು. ಸಿಕ್ಸ್ಟಿಗೆ ಇಟ್ರ ಅಲ್ಲ ಫ್ರೇಮ್ ರೇಟ್ ಇದರೆ ಇದಾಗ್ತದೆ. ಅದಕ್ಕೆ ಅದು ಅಪ್ಪ ತಿಂತಿದ್ರೆ. ಇನ್ನು ನಾವೀಗ ಆಯ್ಕಂದೀಗ ಆಯ್ಕಂಡೆ ಅಬೇಸ್ ಅಲ್ಲೇ ಕಂಡು ಎನಿಮಿ ಕಾಂತಕೊ ನಮ್ಮ ಮತ್ತೆ ಅಂತ ಕೆಲಸ ಇತ್ತು, ಅದೇ ಕೆಲಸ. ನಿಮ್ಗೆಲ್ಲ ಬೇಡದಮ್ಮ?
ಅಣ್ಣ ಎಲ್ಲ ಇಟ್ಕೊಂಡು ಹೋಗ.
ಹಾಂ, ಆಮೇಲೆ ಜಾಸ್ತಿ ತಿಂತಿಲ್ಲ. ಕೈ ನಿಂಗೆ ಬೇಡ?
ಹಾ, ಅಲ್ಲಿ.
ಅಯ್ಯೋ ತಕೊಂಡಾಯ್ತು ಹಂಗಾರೆ. ನೀನು ಅಂದ ಹೇಳಿ ಬಿಡು, ಇಷ್ಟ ಗೊತ್ತಾಕೊಂಡಿದ್ದ. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.